ನಮಸ್ಕಾರ ರೀ ಎಲ್ಲರಿಗೆ. ಇವತ್ತು ನಾ ಎಲ್ಲಿ ಹೊಂಟಿದ್ದೀನಪ್ಪ ಅಂದ್ರ ಕರ್ನಾಟಕ ಮತ್ತು ಮಹಾರಾಷ್ಟ್ರ ಗಡಿ ಒಳಗೆ ಇರ್ತಕ್ಕಂಥ ಒಂದು ಪವರ್ಫುಲ್ ದೇವಸ್ಥಾನ ಯಾವ್ದಪ್ಪ ಅಂದ್ರ ಅದೇ ನಮ್ಮ ಹುಲ್ಜಂತಿಯ ಮಾಳಿಂಗರಾಯ ದೇವಸ್ಥಾನಕ್ಕ ಬರ್ರಿ ಹೋಗುನು. ಹೋಗಿ ಆ ದೇವರ ಒಂದು ಹಿಂದಿನ ಒಂದು ಸ್ಟೋರಿಯನ್ನ ತಿಳ್ಕೊಂಡತ್ತ ಬರ್ರಿ ಹೋಗುನು.
ಇವಾಗ ನಾವು ಎಲ್ಲಿದ್ದೇವು ಅಂದ್ರ ದೇವಸ್ಥಾನದ ಒಂದು ದಾರಿ ಒಳಗಿದ್ದೆವು. ಹೋಗಿ ಟೆಂಗ, ಉದ್ಬತ್ತಿ, ಭಂಡಾರವನ್ನ ತಗೊಂಡು ಹೊಂಟು ಬಿಟ್ಟೆವು. ಈಗ ಏನ್ ನೋಡ್ಲಿಕತ್ತಿರಲ್ಲ, ಇದು ಗುಡಿಯ ಒಂದ ಮೇನ್ ಎಂಟ್ರೆನ್ಸ್ ಅದ. ಇನ್ನು ಕಟ್ಟಡ ನಿರ್ಮಾಣದ ಹಂತದೊಳಗದ. ಹಂಗೆ ಗಂಟಿ ಹೊಡ್ಕೊಂಡ್ ಕಿಶಂದ್ರ ಒಳಗ ಹೋದೆವು. ಒಳಗ್ ಹೋಗುತನ ದೊಡ್ಡ ವಿಶಾಲವಾದ ಒಂದು ಗ್ರೌಂಡ್ ಅದ, ಆದ್ರ ಬಹಳ ಸ್ವಚ್ಛತೆ ಇಲ್ಲ. ಈಗ ನಾನು ಫೈನಲ್ ಆಗಿರೋದು ಹುಲ್ಜಂತಿಯ ಮಾಳಿಂಗರಾಯ ದೇವಸ್ಥಾನದ ಮೇನ್ ಗುಡಿಯ ಮುಂದ. ಒಳಗಡೆ ಹೋಗಿ ಸಿದ್ಧ ಮಾಳಿಂಗರಾಯನ ಒಂದು ದರ್ಶನವನ್ನ ಪಡ್ಕೊಂಡು ಬರೋಣತ್ತ ಬರ್ರಿ. ದರ್ಶನವನ್ನು ಮಾಡ್ಕೊಂಡು ಬಂದ ತಕ್ಷಣ ಗುಡಿಯ ಹೊರಗಡೆ ನಮಗ್ ಕಾಣಿಸ್ತಾವ ಸಣ್ಣ ಸಣ್ಣ ಒಂದು ಗುಡಿಗಳು ಕಾಣಿಸ್ತಾವ. ಇವು ಯಾನವಪ್ಪ ಅಂತಂದ್ರ ಈ ಸಿದ್ಧ ಮಾಳಿಂಗರಾಯನ ಒಂದು ಪೂಜೆ ಬಂದಿರ್ತದಲ್ಲ, ಅವರ ಸೇವೆಯನ್ನು ಮಾಡ್ತ ಮಾಡ್ತಿರ್ತಕ್ಕಂತ ಒಂದು ಪೂಜಾರಿಗಳ ಅವರು ಆಯ್ಕೆ ಆದ ಬಳಕ ಇಲ್ಲೇ ಅವರ ಸಮಾಧಿಯನ್ನ ಮಾಡಿ ಕಿಶಂದ್ರ ಮ್ಯಾಲ ಗುಡಿಯನ್ನ ಕಟ್ಟಿರ್ತಾರ. ಈ ಮಾಳಿಂಗರಾಯ ಯಾರಪ್ಪ ಅಂದ್ರ ಕುರುಬ ಜನಾಂಗಕ್ಕೆ ಸೇರಿದಂತ ಮೂಲ ಪುರುಷರೊಳಗ ಇವರು ಕೂಡ ಒಬ್ರು. ಈ ಮಾಳಿಂಗರಾಯ ಏನ್ ಮಾಡ್ತಿರ್ತಾನಪ್ಪ ಅಂದ್ರ ದಿನಾಲು ಕುರಿ ಕಾಯ್ತಿರ್ತಾನ. ಮತ್ತ ಈ ಶಿವನ ಒಂದು ಪರಮ ಭಕ್ತ ಆಗಿರ್ತಾನ ಈ ಮಾಳಿಂಗರಾಯ. ಒಮ್ಮ ಶಿವನೇ ಕೈಲಾಸದಿಂದ ಇವನ ಭಕ್ತಿಯನ್ನ ಪರೀಕ್ಷೆ ಮಾಡ್ಲಕಂತ ಹೇಳಿ ಕಿಶಂದ್ರ ಶಿವ ಧರೆಗಿಳಿದು ಬಂದಿರ್ತಾನ, ಅಂದ್ರ ಭೂಮಿ ಮ್ಯಾಗ ಬಂದಿರ್ತಾನ. ಮಾಳಿಂಗರಾಯ ಅವಾಗ ಏನ್ ಮಾಡ್ತಿರ್ತಾನಪ್ಪ ಅಂದ್ರ ನೂರಾರು ಕುರಿ ತಗೊಂಡು ಬಯಲ ಪ್ರದೇಶದಾಗೆ ಆ, ಅಲ್ಲೇ ಮೈಸೋದು ಮತ್ತ ಅಲ್ಲೇ ಕಟ್ಟೋದು ಮಾಡ್ತಿರ್ತಾನ. ಇದನ್ನ ನೋಡಿದಂತ ಶಿವ ಬಂದ್ ಕಿಶಂದ್ರ ಕೇಳ್ತಾನ ಮಾಳಿಂಗರಾಯಗ, ಏನಪ್ಪಾ ಈ ಕುರಿಗಳೆಲ್ಲ ಹಿಂಗ ಬಯಲಾ ಕಟ್ತಿಲ್ಲ, ಅಕಸ್ಮಾತ್ ಆಗಿ ಮಳಿ ಬಂದ್ರ ನೀ ಏನ್ ಮಾಡ್ತಿ ಅಂತ ಹೇಳಿ ಕೇಳ್ತಾನ. ಆವಾಗ ಮಾಳಿಂಗರಾಯ ಆತನ, ಮಳಿ ಬರೋದಕ್ಕ ಇನ್ನ ಮೂರ್ ತಿಂಗಳದ, ಅಲ್ಲಿ ತನ ಮಳಿ ಬರೋದಿಲ್ಲ, ಅಷ್ಟ್ರಾಗ ನಮ್ ಊರ್ ಸೇರ್ ಬಿಡ್ತೀನಿ ಅಂತ ಹೇಳಿ ಹೇಳ್ತಾನ. ಅವಾಗ ಶಿವ ತನ ಮಳಿ ಯಾವಾಗ ಬೇಕಾದ್ರ ಬರ್ಬೋದು, ಅದನ್ನ ಹೇಳಕ್ ಆತದೇನೋ ತಾತನ. ಅವಾಗ ಮಾಳಿಂಗರಾಯ ತನ ಶಿವ ಮನಸ್ಸು ಮಾಡಿದ್ರು ಅದು ಆಗಂಗಿಲ್ಲ ಅಂತ ಹೇಳ್ತಾನ. ನಾ ಹೇಳ್ದಾಕ್ರಿ ಅದು ಮಳಿ ಆತದ ಅಂತ ಹೇಳಿ ಕಿಶನ್ ಮಾಳಿಂಗರಾಯ ಮಾರುವೇಷದಾಗಿದ್ದಂತ ಶಿವಗ ಹೇಳ್ತಾನ. ಈ ಮಾತನ್ನ ಕೇಳದಂತ ಶಿವಗ ಸಿಕ್ಕಾಪಟ್ಟೆ ಸಿಟ್ಟು ಬಂದ್ ಬಿಡ್ತದ. ಮಳಿ ಸುರ್ಸಿನೇ ಮಾಳಿಂಗರಾಯ ಏನ್ ಊಹೆ ಮಾಡಿರ್ತಾನಲ್ಲ, ನಾ ಹೇಳ್ದಾಕ್ರ ಮಳಿ ಆತ ಅಂತ ಹೇಳಿ ಅದು ಸುಳ್ಳು ಮಾಡ್ಬೇಕಂತ ಹೇಳಿ ಸೀದಾ ಸೀದಾ ಬಂದಿದೆ ಕೈಲಾಸಕ್ಕೆ ಬಂದ್ ಬಿಡ್ತಾನ. ಶಿವ ಕೈಲಾಸದಾಗ ಇಲ್ಲ ಅಂತ ಹೇಳಿ ವರುಣ ದೇವ ಮತ್ತ ಅದ್ರ ಜೋಡಿ ಅನೇಕ ದೇವತೆಗಳು ದಿಕ್ಕಾಪಾಲಾಗಿ ಹೋಗಿರ್ತಾರ. ಅವರೆಲ್ಲ ಕೈಲಾಸ ಕರೆಸ್ಕೇಶಂದ್ರ ಒಂದು ಗುಡಿಸಿ ಮಳೆ ಸುರ್ಸುರ್ದಾಗ ಮೂರು ತಿಂಗಳೇ ಕಳೆದು ಹೋಗಿರ್ತದ. ಅಷ್ಟರಾಗ ಮಾಳಿಂಗರಾಯ ಕುರಿ ಹಿಂಡ ಹೊಡ್ಕೊಂಡು ತನ್ನ ಮನೆ ಸೇರಿರ್ತಾನ. ಇದನ್ನ ತಿಳ್ಕೊಂಡಂತ ಶಿವ ತನ ಶಿವನಿಗಿಂತ ಶಿವ ಭಕ್ತಿನೇ ಹೆಚ್ಚದ ತಿಳ್ಕಿಸಂದ್ರ ತಿಳ್ಕೊಂಡು ಸುಮ್ಮನಾಗಿ ಬಿಡ್ತಾನ. ಶಿವನ ಅಂತರಾತ್ಮ ಶಿವನಿಗಿಂತ ಹೆಚ್ಚಾಗಿ ಶಿವ ಭಕ್ತರಿಗೆ ಹೆಚ್ಚು ತಿಳಿದಿರ್ತದ ಅಂತೇಳಿ ಹುಲಜಂತಿ ಮಾಳಿಂಗರಾಯ ತೋರಿಸ್ಕೊಟ್ಟಾನ. ಮಾಳಿಂಗರಾಯನ ಭಕ್ತಿಗೆ ಮೆಚ್ಚಿದಂತ ಶಿವ ಈ ಗುಡಿಗೆ ದೀಪಾವಳಿ ಅಮಾವಾಸ್ಯೆ ರಾತ್ರಿ ಬಂದು ಮುಂಡಾಸ ಸುತ್ತಿ ಹೋತನ ಅಂತೇಳಿ ಭಕ್ತರ ಒಂದು ನಂಬಿಕೆ ಆಗ್ಯದ. ಓಕೆ, ಈ ವಿಡಿಯೋ ಇಷ್ಟ ಆಗಿತ್ತಂದ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಂತ ಹೇಳ್ತಾ ನಾನು ಮತ್ತೆ ಇನ್ನೊಂದು ವಿಡಿಯೋದಾಗ ಮತ್ತೆ ಸಿಗ್ತೀನಂತ. ಅಲ್ಲಿವರೆಗೂ ಬಾಯ್ ಬಾಯ್.